Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿವತ್ತು ಪೋಸ್ಟ್ ಮಾಡ್ತಾ ಇರುವಂತಹ ವಿಡಿಯೋ ಹುಸ್ಕೂರು ಮದ್ದೂರಮ್ಮ ಜಾತ್ರೆದು. ಈ ಒಂದು ಜಾತ್ರೆ ಮಾರ್ಚ್ ಮತ್ತು ಏಪ್ರಿಲ್ ಮಂತಲ್ಲಿ ಬರುತ್ತೆ. ನಾನು ಗುರುವಾರನೇ ಬಂದಿದ್ದೆ. ಸೊ ಗುರುವಾರ ನಮ್ಮಪ್ಪ ಬಳೆಯವ್ರು ಬಂದಿದ್ರು ಅಂತ ಎಲ್ಲರಿಗೂ ಬಳೆ ಹಾಕಿಸ್ತಾ ಇದ್ದಾರೆ. ಆಮೇಲೆ ಈವ್ನಿಂಗು ನಾವು ಬೆಲ್ದಚ್ಚ ದೀಪ ಬೆಳಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ಈ ಬೆಲ್ದಚ್ಚ ದೀಪ ಯಾವ್ಯಾವ ದೇವ್ರಿಗೆ ಕುರಿ ಕೋಳಿ ಏನು ಹೊಡೆಯಲ್ಲ ಅಲ್ವಾ, ಅಂಥ ದೇವ್ರುಗಳಿಗೆ ಬೆಲ್ದಚ್ಚ ದೀಪ ಬೆಳಗ್ತಾರೆ ಗುರುವಾರನೇ. ಸೊ ಅದಾದಮೇಲೆ ಕೆಂಪು ನೀರು ಹೋರಿ ಕಲಶ ಮೇಲೆ ಎತ್ತಬೇಕು. ಅಂದರೆ ತೇರಿದೆಯಲ್ವ, ತೇರು ಫುಲ್ಲು ತುದಿಯಲ್ಲಿ ಕಲಶನ ಎತ್ತಿಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಕೆಂಪು ನೀರನ್ನ ಹೋರ್ತಾ ಇದ್ದಾರೆ. ಈ ಕೆಂಪು ನೀರು ಹೋರಿದಾದಮೇಲೆ ಕಲಶನ ಮೇಲೆ ಎತ್ತಿಡ್ತಾರೆ. ಅದು ತುಂಬಾ ಕಷ್ಟ. ಎಲ್ಲರೂ ಒಂದೊಂದು ಸ್ಟೆಪ್ಪಲ್ಲಿ ನಿಂತ್ಕೊಂಡು ಆಮೇಲೆ ಕಲಶನ ಎತ್ತಿ ಮೇಲೆ ಇಡ್ತಾರೆ. ಕಲಶ ಎಲ್ಲ ಎತ್ತಿ ಮೇಲೆ ಇಡೋರ್ಗು ನಾನು ಅಲ್ಲಿ ಇರಲಿಲ್ಲ, ನಾವು ಬಂದ್ಬಿಟ್ವಿ. ಯಾಕಂದರೆ ತುಂಬಾ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಬಂದ್ಬಿಟ್ವಿ. ಸೊ ಆ ಒಂದು ವಿಡಿಯೋ ಬೇಕಂದರೆ ನಂದು ಲಾಸ್ಟ್ ಇದೆ ಜಾತ್ರೆದು ವಿಡಿಯೋ ಇದೆ. ಸೊ ಅದರಲ್ಲಿ ನೋಡಿ, ಅದರಲ್ಲಿ ಕಲಶ ಎತ್ತೋದು ವಿಡಿಯೋ ಇದೆ. ಸೊ ಇದೆಯಲ್ವಾ, ಇದೇ ಕಲಶಗಳನ್ನ ಎತ್ತಿ ಮೇಲೆ ಇಡ್ತಾರೆ. ಸೊ ಆಮೇಲೆ ಟೊಮೊಟೊ ಬಾತ್ ಪ್ರಸಾದ ಕೊಡ್ತಾಯಿದ್ರು, ನಾವು ತೊಗೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಶುಕ್ರವಾರ. ಸೊ ಶುಕ್ರವಾರ ದೀಪಗಳು ಮಾಡಿರ್ತಾರೆ. ಸೊ ನೋಡಿ, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸ್ಯಾರಿ ಎಲ್ಲ ವೇರ್ ಮಾಡೋಕ್ಕೆ ಹೋಗಿಲ್ಲ, ಡ್ರೆಸ್ಸೇ ವೇರ್ ಮಾಡಿದ್ದೀನಿ. ನಾನಿಲ್ಲಿ ಮಾತಾಡ್ತಾ ಇದ್ರೆ ನನ್ನ ಮಗ ಬಿಡ್ತಾ ಇಲ್ಲ ಮಾತಾಡೋಕ್ಕೆ.
ಗೈಸ್ ನೋಡಿ, ನಮ್ಮ ಪಾಪುಗೆ ಹೊಸದು ಇಯರಿಂಗ್ಸ್ ಹಾಕಿದ್ದೀವಿ.
ಸೊ ನೋಡಿ, ನಮ್ಮ ಪಾಪುದು ಹೊಸ ಇಯರಿಂಗ್ಸು ಹೇಗಿದೆ ಅಂತ ಹೇಳಿ. ಆಮೇಲೆ ನಮ್ಮಮ್ಮ ಲಾಸ್ಟ್ ಇಯರ್ ಪಾಪುಗೆ ಅಮ್ಮ ಬಂದಿದ್ದು ಸೇಮ್ ಇದೇ ಟೈಮಲ್ಲಿ. ಸೊ ಅದಕ್ಕೆ ಮಾರಮ್ಮಗೆ ಕೋಳಿ ಕಟ್ ಮಾಡ್ಕೊಂಡು ಬರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರಂತೆ. ಸೊ ಅದಕ್ಕೆ ಹಾಗೆ ಕೋಳಿ ಕಟ್ ತೊಗೊಂಡು ಬಂದಿದ್ರು. ಅದಕ್ಕೆ ಕೋಳಿ ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾವು ಕೋಳಿ ಕಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮನೆಗೆ ನೆಂಟರು ಕೂಡ ಬಂದಿದ್ದರು. ಇಲ್ಲಿರೋರು ನಮ್ಮ ಅಕ್ಕ, ನಮ್ಮ ಅಪ್ಪ ಅವರ ರಿಲೇಷನ್ನು, ಅಂದರೆ ನಮ್ಮ ಅಪ್ಪ ಅವ್ರ ಚಿಕ್ಕಮ್ಮ ಮತ್ತು ತಂಗಿರಾಗಬೇಕು ಮತ್ತು ತಮ್ಮ ಎಲ್ಲ ಆಗಬೇಕು.
ಹಾಯ್ ಗೈಸ್, ಇವತ್ತು ಫ್ರೈಡೇ, ಇವತ್ತು ದೀಪಗಳು.
ಇವತ್ತು ಫ್ರೈಡೇ, ಇವತ್ತು ದೀಪಗಳು ಮಾಡ್ತಾರೆ. ಅಂದರೆ ಅಕ್ಕಿ ಹಿಟ್ಟಲ್ಲಿ ದೀಪಗಳು ಮಾಡ್ತಾರೆ ಮತ್ತು ನಾನ್ ವೆಜ್ ಕೂಡ ಮಾಡಿರ್ತಾರೆ. ಸೊ ನೋಡಿ, ನಮ್ಮ ಪಾಪು ಹಾಯ್ ಹೇಳ್ತಾ ಇದ್ದ. ನನಗಂತೂ ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ನಾನೇ ಮಾಡ್ತೀನಿ ಕೊಡು, ನಾನೇ ಮಾಡ್ತೀನಿ ಕೊಡು ಅಂತ ಫೋನ್ ತೊಗೊಳಕ್ಕೆ ಬರ್ತಾ ಇದ್ದಾನೆ. ಸೊ ನೋಡಿ, ಇಲ್ಲಿ ಎಲ್ಲ ದೇವ್ರುಗಳ ಹತ್ರ ಬೆಳಗ್ತಾರೆ. ಅಂದರೆ ಈ ದೇವ್ರ ಹತ್ರ ಕೂಡ ಪೂಜೆ, ಅಂದರೆ ತೇರ ಹತ್ರ ಕೂಡ ಪೂಜೆ ಮಾಡ್ತಾರೆ. ಫಸ್ಟ್ ಆಗಿದ್ರೆ ತೇರು ಕಟ್ಟೋಕ್ಕೂ ಮುಂಚೆ ನಾವು ಮದ್ದೂರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಅಂದರೆ ಹುಸ್ಕೂರ್ಗೆ ಹೋಗ್ತಾ ಇದ್ವಿ ಡೈರೆಕ್ಟಾಗಿ ಎತ್ಕೊಂಡು. ನೋಡಿ, ನಮ್ಮ ಅಕ್ಕ ಇಟ್ಕೊಂಡಿದ್ದಾಳೆ ಪ್ಲೇಟ್, ಅಂದರೆ ಪೂಜೆಗೆ ಅಂತ ಹೇಳಿ. ಇವಾಗ ಎಲ್ಲರೂ ಒಂದೇ ಹತ್ರ ಸೇರಿ ಪೂಜೆ ಮಾಡ್ತಾರೆ. ಇನ್ನೂ ಗೂಳ್ಮಂಗಳದವ್ರು ಯಾರೂ ಬಂದಿರಲಿಲ್ಲ. ಸೊ ಅದಕ್ಕೆ ನಮ್ಮೂರವರೆಲ್ಲ ಮಾಡ್ತಾಯಿದ್ರು. ನಾವು ಸಿಂಪಲಾಗಿ ನೋಡಿ ಇಲ್ಲಿ ಇಟ್ಕೊಂಡಿದ್ದಾರಲ್ಲ ಪ್ಲೇಟಲ್ಲಿ, ಅದೇ ರೀತಿ ಇಟ್ಕೊಳ್ತೀವಿ. ಬಟ್ ಇನ್ನೂ ಕೆಲವೊಬ್ರು ತಲೆ ಮೇಲೆ ಎತ್ತಿದ್ದಾರೆ ನೋಡಿ, ಆ ರೀತಿ ಗ್ರ್ಯಾಂಡಾಗಿ ಡೆಕೋರ್ ಮಾಡ್ಕೊಳ್ತಾರೆ. ಈ ರೀತಿ ಜಾಸ್ತಿ ಗೂಳಿಮಂಗಳ ಮತ್ತು ಹುಸ್ಕೂರವರೆಲ್ಲ ಅದೇ ರೀತಿ ಮಾಡ್ಕೊಳ್ತಾರೆ. ಬಟ್ ನಮ್ಮೂರವರು ಈ ರೀತಿ ಸಿಂಪಲಾಗೆ ಮಾಡ್ಕೊಳ್ತಾರೆ ಪ್ಲೇಟಲ್ಲೇ. ಸೇಮ್ ಅದರೊಳಗಡೆ ತಂಬಿಟ್ಟಿರ್ತಾರೆ. ಬಟ್ ಅವರು ಬಟ್ಲು ಬರುತ್ತಲ್ವ, ಅದಕ್ಕೆ ಡೆಕೋರೇಷನ್ ಮಾಡಿರ್ತಾರೆ. ಸೊ ಅದೆಲ್ಲ ಅವರವರ ಒಂದು ಶಕ್ತಿಗೆ ಮೀರಿ ಇರುತ್ತೆ. ಆಮೇಲೆ ನಮ್ಮ ಅಕ್ಕನೇ ದೀಪಗಳೆಲ್ಲ ಎತ್ತಿ ಅವಳೇ ಪೂಜೆ ಮಾಡ್ಕೊಂಡು ಬಂದ್ಲು. ನಾನು ಪಾಪುನ ಹಿಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಊರಬ್ಬ ಅಂದ್ರೇ ಗೊತ್ತಲ್ವಾ, ಎಲ್ಲರೂ ಕುಣಿದು ಕುಪ್ಪಳಿಸಿ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ. ಸೊ ಅದೇ ರೀತಿ ಎಂಜಾಯ್ ಮಾಡ್ತಾಯಿದ್ರಿ. ಸೊ ಊರಬ್ಬ ಅಂದಿದ ತಕ್ಷಣ ಗೊತ್ತಾಗುತ್ತೆ, ಎಲ್ಲರೂ ಬಂದಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ನಾನು ನಮ್ಮ ಅಕ್ಕ ಎಲ್ಲ ಆಚೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನಮ್ಮಮ್ಮ ಮನೆ ಮೇಲೆ ಕಟ್ಕೊಬಿಟ್ಟಿದ್ದಾರೆ ಇವಾಗ. ಸೊ ಅದು ಕೆಳಗಡೆ ಇದ್ದಾಗ ತುಂಬಾ ಚೆನ್ನಾಗಿತ್ತು. ಈವ್ನಿಂಗು ಆರ್ಕೆಸ್ಟ್ ಇತ್ತು, ಸೊ ಅದಕ್ಕೆ ಆರ್ಕೆಸ್ಟ್ ನೋಡ್ಕೊಂಡಿದ್ದೀವಿ. ಈ ಒಂದು ಸಾಂಗ್ದು ಮ್ಯೂಸಿಕ್ ಚೇಂಜ್ ಮಾಡಿ ಹಾಕ್ತೀನಿ. ಸೊ ನಿಮ್ಗೇನಾದರೂ ಇಷ್ಟ ಆದರೆ ನೋಡಿ. ಈ ಸಲ ಫಸ್ಟ್ ಟೈಮ್ ನಮ್ಮೂರಲ್ಲಿ ಆರ್ಕೆಸ್ಟ್ ಮಾಡಿಸಿದ್ದು. ಸಿಂಪಲಾಗೆ ಮಾಡಿಸಿದ್ರು, ಬಟ್ ಆದರೆ ತುಂಬಾ ಚೆನ್ನಾಗಿತ್ತು. ಸಾಂಗು, ಡ್ಯಾನ್ಸು, ದೇವ್ರದ್ದು ಡ್ಯಾನ್ಸ್ ಎಲ್ಲ ಇತ್ತು. ಸೊ ಈ ಆರ್ಕೆಸ್ಟ್ ನೋಡಬೇಕಾದ್ರೆ ಹೊಟ್ಟೆಪಾಡಿಗೋಸ್ಕರ ಜನ ಪಾಪ ಎಷ್ಟೆಲ್ಲ ಕಷ್ಟಪಡಬೇಕಾಗುತ್ತಲ್ವ ಅಂತ ನನಗನ್ನಿಸ್ತು. ಈ ಒಂದು ಡ್ಯಾನ್ಸ್ ನೋಡಬೇಕಂದ್ರೆ ಅಂತೂ ನನಗೆ ಸಿಕ್ಕಾಪಟ್ಟೆ ನಾನು ಫಿದಾ ಆಗೋದೆ. ಯಾಕಂದರೆ ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಈ ರೀತಿ ಎಲ್ಲ ಮಾಡೋದು. ಅದೆಲ್ಲ ನೋಡಿ ನನಗೊಂಥರ ಅನ್ನಿಸ್ಬಿಡ್ತು, ಹೊಟ್ಟೆಪಾಡಿಗೆ ಜನ ಎಷ್ಟು ಕಷ್ಟಪಟ್ಟರೆ ಅವ್ರ ಹೊಟ್ಟೆ ತುಂಬುತ್ತೆ ಅಂತ ಅನ್ನಿಸ್ತು. ಸೊ ಆಮೇಲೆ ಇಲ್ಲಿ ನೋಡಿ ಕಾಳಿಕಾ ದೇವಿದು ರೂಪ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೆ. ಸ್ಯಾಟರ್ಡೇ ತೇರೆಲ್ಲನೂ ಮದ್ದೂರಮ್ಮ ದೇವಸ್ಥಾನ ಅಂದರೆ ಹುಸ್ಕೂರ್ ಹತ್ರ ಹೋಗೋದು. ಯಾರೆಲ್ಲ ಈ ಜಾತ್ರೆ ನೋಡಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ ಯಾವ್ಯಾವ ಡೇ ಹೇಗೆ ಹೇಗಿರುತ್ತೆ ಅಂತ ಹೇಳಿ. ಫ್ರೈಡೇ ದೀಪ ಮಾಡ್ತಾರೆ, ಸ್ಯಾಟರ್ಡೇ ತೇರೆಲ್ಲನೂ ಹುಸ್ಕೂರ್ಗೆ ಹೋಗುತ್ತೆ. ಅಂದರೆ ಯಾವ್ಯಾವ ಊರಿಂದ ಬರುತ್ತಲ್ವ ಆ ಎಲ್ಲ ತೇರು ಹುಸ್ಕೂರ್ಗೆ ಹೋಗುತ್ತೆ. ಬಿಫೋರ್ 101 ತೇರು ಬರ್ತಾ ಇತ್ತಂತೆ, ಬಟ್ ಇವಾಗ 101 ತೇರು ಬರಲ್ಲ, ಆಲ್ಮೋಸ್ಟ್ ಒಂದು 5 to 6 ಬರುತ್ತೆ. ಸೊ ಅದರಲ್ಲೂ ಕೂಡ 4 ತೇರು, 4 ತೇರುಗಳು ಇವತ್ತು ಹುಸ್ಕೂರ್ ಹತ್ರ ಬಂದಿತ್ತು. ಅನ್ಎಕ್ಸ್ಪೆಕ್ಟೆಡ್ಲಿ hilalligetheru ಬಿದ್ದೋಯ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು.
ನೋಡಿ, ನಾವು ಈ ರೀತಿ ವೀಡಿಯೋ ಶೂಟ್ ಮಾಡ್ತಾಯಿದ್ವಿ, ಸಡನ್ನಾಗಿ ಅಲ್ಲಿದ್ದಿದ್ದು ಪೊಲೀಸವರು ಹೇಳಿದ್ರು ಈ ರೀತಿ ಅಂತ. ಒಂಥರ ಆಗೋಯ್ತು, ಅಳು ಬಂದಂಗೆ ಆಗೋಯ್ತು. Because ಆ ಒಂದು ತೇರು ಕಟ್ಟಬೇಕಾದ್ರೆ ಎಷ್ಟು ಪೇನ್ ಇರುತ್ತೆ ಅಂತ ಅಲ್ಲಿ ಕಟ್ಟೋರಿಗೆ, ಆ ಊರಿನ ಜನರಿಗೆ ಮಾತ್ರ ಗೊತ್ತಿರುತ್ತೆ ಆ ಫೀಲ್ ಹೇಗಿರುತ್ತೆ ಅಂತ. ಸೊ ಬರೀ ನಮ್ಮೂರು ತೇರು ಬಿದ್ರೇ ನಮ್ಗೆ ಆ ಪೇನ್ ಆಗಬೇಕು ಅಂತಿಲ್ಲ, ಯಾವುದೇ ತೇರು ಬೀಳಲಿ ಆ ಪೇನ್ ನಮಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ನಮಗೆ ಗೊತ್ತು ಆ ಕಷ್ಟ ಏನು ಅಂತ. Because ಇದೇನು ಚಿಕ್ಕದಾಗಿ ಕಟ್ಕೊಂಡು ಕರ್ಕೊಂಡು ಹೋಗುವಂಥದ್ದಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಎತ್ತುಗಳು ಕಟ್ಟಿದ್ದಾರೆ ಅಂತ. ಎತ್ತು ಮತ್ತು ಟ್ಯಾಕ್ಟ್ರಿಗಳ ಸಹಾಯದಿಂದನೇ ಅದನ್ನು ಕರ್ಕೊಂಡು ಬರೋದು. ಬೈ ಮಿಸ್ಸಾಗಿ ಅವ್ರದ್ದು ತೇರು ನೋಡಿ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿದ್ದೋಗ್ಬಿಟ್ಟಿದೆ. ಸೊ ಅದು ವೀಲೇನೋ ಮೇ ಬಿ ಕುಸಿದು ಬಿದ್ದಿರೋದು ಅನಿಸುತ್ತೆ. ನೀವು ಈ ಜಾತ್ರೆನ ಒಂದ್ಸಲ ನೋಡಿದ್ದೀರಾ ಅಂದರೆ ಮತ್ತು ಇನ್ನೊಂದ್ಸಲ ನಿಮ್ಗೆ ಯಾವ ಜಾತ್ರೆನೂ ಇಷ್ಟ ಆಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಹೈಟ್ ಇರುತ್ತೆ ಅಂತ ಅಂದರೆ ಆಲ್ಮೋಸ್ಟ್ 21 ಅಂಕಣ ಅಂತಾರೆ. ಇವಾಗ ಬಿದೋಯ್ತಲ್ವ ಆ ತೇರು 120 ಅಡಿ ಇತ್ತು. ಸೊ ನಮ್ಮದು 120 ಅಡಿ ಇಲ್ಲ, ಇನ್ನೂ ಚಿಕ್ಕದಾಗೇ ಇದೆ. ನಮ್ಮಪ್ಪ ಮತ್ತು ನಮ್ಮಕ್ಕ ಎಲ್ಲ ಹಾಯ್ ಹೇಳ್ತಾಯಿದ್ರು. ನಮ್ಮಪ್ಪ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಇವತ್ತು. ಅವ್ರಿಗೆ ಈ ಜಾತ್ರೆ ಅಂದರೆ ತುಂಬಾ ಇಷ್ಟ. ಅಫ್ಕೋರ್ಸ್ ಅವ್ರು ಈ ಜಾತ್ರೆಗೋಸ್ಕರನೇ ಸ್ವಲ್ಪ ಅಮೌಂಟ್ ಕೂಡ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ. ಇಲ್ಲೆಲ್ಲ ಇದ್ದಾರೆ ನೋಡಿ, ಇವರೆಲ್ಲ ನಮ್ಮೂರ್ ಗ್ಯಾಂಗು. ಸೊ ನಾನು ವೀಡಿಯೋ ಮಾಡ್ತಾಯಿದ್ರೆ ಕೆಲವೊಬ್ರು ಕೇಳ್ತಾಯಿದ್ರು ಏಂತಕ್ಕೆ ವೀಡಿಯೋ ಮಾಡ್ತಾ ಇರೋದು ಅಂತ. ಸೊ ನಮ್ಮ ಅಕ್ಕ ಅವರೆಲ್ಲ ಹೇಳ್ತಾಯಿದ್ರು ಯೂಟ್ಯೂಬ್ ಚಾನಲ್ ಇದೆ ಅವಳದು ಅಂತ ಹೇಳಿ. ಸೊ ಹಿಂದೆ ಇರೋದು ನಮ್ಮ ಅಕ್ಕ, ಮತ್ತು ಅದ್ರ ಹಿಂದೆ ಇರೋದು ಶಶಿ ಅಂತ, ಮತ್ತು ಅವ್ರ ಪಕ್ಕ ಇರೋದು ರಮ್ಯಾ ಅಕ್ಕ ಅಂತ, ಇಲ್ಲಿ ಸುಮಿತ್ರಕ್ಕ ಅಂತ. ಸೊ ಇವರೆಲ್ಲ ನಮ್ಮೂರವರು.
ಹಾಗೆ ಪಕ್ಕದಲ್ಲಿ ಇಬ್ಬರು ಸೀರೆ ಉಟ್ಕೊಂಡಿದಾರಲ್ವ, ಅವರಿಬ್ಬರ ಹೆಸರು ಮಮತಕ್ಕ ಅಂತಾನೆ.
ನಾವಂತೂ ತೇರನ್ನ ಎಳ್ಕೊಂಡು ಹೋಗ್ಬೇಕಾದ್ರೆ ಎವ್ರಿ ಇಯರ್ ತುಂಬಾ ಎಂಜಾಯ್ ಮಾಡ್ತೀವಿ. ಅದೇ ರೀತಿ ಈ ಇಯರ್ ಕೂಡ ಎಂಜಾಯ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ. ಫೈನಲಿ ಈ ತೇರು ಮಧುರಮ್ಮ ಟೆಂಪಲ್ ಆಪೋಸಿಟ್ ಬಂತು ನಿಲ್ತು. ಬಟ್ ಆದರೆ ಆಪೋಸಿಟ್ ನಿಲ್ಲಿಸಲ್ಲ, ಹಿಂದೆಗಡೆ ನಿಲ್ಲಿಸ್ತಾರೆ. ಸೊ ಬನ್ನಿ ತೋರಿಸ್ತೀನಿ. ಹಾಗೆ ರೌಂಡ್ ಹಾಕ್ಸ್ಕೊಂಡು ಹೋಗಿ ದೇವಸ್ಥಾನದ ಹಿಂದೆಗಡೆ ತೇರನ್ನ ನಿಲ್ಲಿಸ್ತಾರೆ. ಸೊ ಈ ತೇರನ್ನ ನಿಲ್ಲಿಸೋ ಅಷ್ಟರಲ್ಲಿ ಈವ್ನಿಂಗ್ ಆಗಿತ್ತು. ಅಷ್ಟರಲ್ಲಿ ವರ್ತೂರ್ ಸಂತೋಷು ಸಿಂಗೇನಗರ ತೇರಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ ನಾನು ನಮ್ಮೂರ ತೇರನ್ನ ಬಿಟ್ಬಿಟ್ಟು ವರ್ತೂರ್ ಸಂತೋಷ್ನ ನೋಡೋಕೆ ಬಂದೆ. ಈಗ ಫಸ್ಟ್ ಪಾಸ್ ಆಯ್ತಲ್ವ ಆ ಒಂದು ಎತ್ತುಗಳು ಹಳ್ಳಿಕಾರ್ ಎತ್ತುಗಳು, ತುಂಬಾನೇ ಚೆನ್ನಾಗಿತ್ತು ರಾಮ ಲಕ್ಷ್ಮಣ. ಸೊ ಅದಾದ್ಮೇಲೆ ನೋಡಿ ಇದು ಬೇರೆ ಎತ್ತುಗಳು. ಸೊ ಇದಕ್ಕೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಮತ್ತೆ ಇಲ್ಲಿ ಯಾವುದೋ ಒಂದು ಎತ್ತಿಗೆ ಗೋಲ್ಡ್ ಚೈನ್ಸ್ ಕೂಡ ಹಾಕಿದ್ರು. ಎರಡು ಎತ್ತುಗಳಿಗೂ ಅವ್ರು ಗೋಲ್ಡ್ ಚೈನ್ ಹಾಕ್ಸ್ಕೊಂಡಿದ್ರು. ಅವ್ರು ಎಷ್ಟು ಇಷ್ಟಪಡ್ತಾರೆ ಅವ್ರ ಎತ್ತುಗಳನ್ನ ಅಂತ ನಾವು ಅಂದ್ಕೊಂಡ್ವಿ. ಸೊ ಅದಾದಮೇಲೆ ವರ್ತೂರ್ ಸಂತೋಷ್ನ ನೋಡಿಕೊಂಡು ನಾವು ಹಾಗೆ ಮತ್ತೆ ನಮ್ಮೂರ ತೇರ ಹತ್ರ ಹೋದ್ವಿ. ಇಲ್ಲಿ ನೋಡಿ ಹಸುಗಳೇನಾದರೂ ಅಂದರೆ ಎತ್ತುಗಳೇನಾದರೂ ಒಂದು ಕಡೆ ಎಳ್ದಿದೆ ಅಂದರೆ ಅವ್ರಿಗೆ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಫೈನಲಿ ಸಿಂಗೇನಗರ ತೇರು ಕೂಡ ದೇವಸ್ಥಾನ ಮುಂದೆ ಬಂದು ನಿಂತಿದೆ.
ವರ್ತೂರ್ ಸಂತೋಷ್ನ ನಾನು ಫಸ್ಟ್ ಟೈಮ್ ನೋಡಿದ್ದು ಬಿಗ್ ಬಾಸಲ್ಲೇ. ಸೊ ಅಲ್ಲಿಂದಲೇ ನನಗೆ ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಗಿದ್ದು. ಅವ್ರನ್ನ ನೋಡಿಕೊಂಡು ನಾವು ಹಾಗೆ ನಮ್ಮೂರ ತೇರ ಹತ್ರ ಹೋದ್ವಿ. ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಆ ಒಂದು ವೀಡಿಯೋನ ಮಾಡಿಕೊಂಡು ನಾನು ಹಾಗೆ ಮನೆಗೆ ಹೊರಟ್ವಿ. ನಾವು ಅಲ್ಲಿ ಇರಲಿಲ್ಲ. ಸೊ ಅದಾದಮೇಲೆ ಮನೆಗೆ ಬಂದು ನಾವು ಕುತ್ಕೊಂಡಿದ್ವಿ. ನನ್ನ ತಮ್ಮವರೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ನನ್ನ ತಮ್ಮವ್ರು ಬಂದರು. ಅವನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದ. ಸೊ ನನ್ನ ಮಗ ಹಾಯ್ ಹೇಳು ಅಂತ ಹೇಳ್ತಾ ಇದ್ದರೆ ಅವ್ನು ಹಾಯ್ ಹೇಳ್ತಾ ಇಲ್ಲ. ಇದು ನಮ್ಮ ಪಾಪು ಕೈಯಲ್ಲೇ ಫೋನ್ ಇತ್ತು ಆವಾಗ ಮಾಡಿರೋ ವಿಡಿಯೋ. ಇವನು ನಮ್ಮ ಮಾವನ ಮಗ ಪವನ್ ಅಂತ ಹೇಳಿ. ಸೊ ಇದೆಲ್ಲನೂ ನನ್ನ ಮಗ ವಿಡಿಯೋ ಮಾಡಿರೋದು ನೋಡಿ ಯಾವ ರೀತಿ ಮಾಡಿದ್ದಾನೆ ಅಂತ ಹೇಳಿ. ಗೈಸ್, ಇದು ನೆಕ್ಸ್ಟ್ ಡೇ ಸಂಡೇ. ಇದು ಫೈನಲ್ ಡೇ ಅಂತಲೇ ಹೇಳ್ಬೋದು. ಫೈನಲ್ ಡೇ ಅಂದರೆ ಇನ್ನೂ ಒನ್ ಡೇ ಬಿಟ್ಟು ಟ್ಯೂಸ್ಡೇ ತೇರುಗಳನ್ನೆಲ್ಲ ವಾಪಸ್ ಕರ್ಕೊಂಡು ಬರ್ತಾರೆ. ಬಟ್ ಆದರೆ ಇದು ಸಂಡೇ ಫುಲ್ ಜಾತ್ರೆ ಇರುತ್ತೆ. ಸೊ ಜಾತ್ರೆ ದಿನ ನಾವು ಈವ್ನಿಂಗ್ ಟೈಮಲ್ಲಿ ಹೋಗಿದ್ವಿ. ಯಾಕೆಂದರೆ ಡೇ ಟೈಮಲ್ಲಿ ಹೋಗೋಣ ಅಂದರೆ ಫುಲ್ ಬಿಸಿಲಿತ್ತು. ಸೊ ಅದಕ್ಕೆ ನಾವು ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗಬೇಕಿತ್ತು. ಸೊ ಅದಕ್ಕೆ ಹೋಗಲಿಲ್ಲ. ನಮ್ಮ ಅಕ್ಕ ಮಕ್ಕಳು, ನಾನು ಮತ್ತು ಸರಿತಾ ಅಂತ ನಮ್ಮ ಮನೆ ಹತ್ರ ಇದ್ದಾರೆ, ಸಿಂಧು, ಮಾನಸ ಮತ್ತು ನನ್ನ ತಮ್ಮ, ನಮ್ಮಮ್ಮ, ನನ್ನ ಹಸ್ಬೆಂಡ್ ಎಲ್ಲ ಹೋಗ್ತಾಯಿದ್ವಿ. ನನ್ನ ಹಸ್ಬೆಂಡ್ಗೆ ಆಮೇಲೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ವಾಪಸ್ ಬಂದುಬಿಟ್ರು. ಅವ್ರಿಗೆ ತುಂಬ ಡಸ್ಟಲ್ಲಿದ್ದರೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ಅವ್ರ ಫ್ರೆಂಡ್ಸ್ ಜೊತೆ ಕೂಡ ಒಂದು ಸಲ ಬಂದು ಹೋಗಿದ್ರು ಇವತ್ತು. ಸೊ ಅದಕ್ಕೋಸ್ಕರ ನಾರ್ಮಲಾಗಿ ನನ್ನ ಮಗ ನಮ್ಮ ತಮ್ಮ ಹತ್ರ ಹೋಗೋದೇ ಇಲ್ಲ. ಬಟ್ ಇವಾಗ ನಮ್ಮಮ್ಮ ಏನು ಕೊಡಿಸಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮಾವನ ಹತ್ರ ಹೋಗ್ಬಿಟ್ಟಿದ್ದಾನೆ ಕಳ್ಳ. ಸೊ ಅವ್ನಿಗೆ ಏನಾದರೂ ಬೇಕು ಅಂದರೆ ಹೋಗ್ತಾನೆ, ಇಲ್ಲಾಂದರೆ ಹೋಗಲ್ಲ. ಫಸ್ಟ್ ಅವನ್ನ ನಾವು ಟ್ರೈನಲ್ಲಿ ಆಟ ಆಡಿಸಿದ್ವಿ. ನಮ್ಮ ಅಕ್ಕ ಮಕ್ಕಳು ಮತ್ತು ನಮ್ಮಮ್ಮ ಜೊತೆ ಕಳಿಸ್ಬಿಟ್ಟಿದ್ದೆ ಅವನ್ನ. ಸೊ ಅವನಿಗೆ ಟ್ರೈನು, ಕಾರು ಈ ಥರದ್ದೆಲ್ಲ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಎಕ್ಸ್ಪೆಷಲಿ ಟ್ರೈನ್ ಅಂದರೆ ಅವ್ನಿಗೆ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಅವನ್ನ ಕಳಿಸಿದ್ವಿ. ನನಗೆ ಅವನ ಜೊತೆ ಹೋಗೋಕ್ಕೆ ಬೇಡ ಅನ್ನಿಸ್ತು. ಸೊ ಅದಕ್ಕೆ ನಮ್ಮಮ್ಮನೇ ಕಳಿಸ್ಬಿಟ್ಟೆ. ಆಮೇಲೆ ಇಲ್ಲಿ ಕುದುರೆದು ನೋಡಿ ಹಳೆ ಕಾಲದ್ದು ಇದು ನೆನಪಾಯಿತು ನನಗೆ ಗೇಮ್ಸು. ಆಮೇಲೆ ಇಲ್ಲಿ ದೋಣಿ ಇದೆ ಅಲ್ವಾ, ಈ ದೋಣಿಯಲ್ಲಿ ನಾವು 4 ಜನ ಆಟ ಆಡಿದ್ವಿ. ಲಾಸ್ಟಲ್ಲಿರೋ ಸಿಂಧು, ಅವಳ ಪಕ್ಕ ಇರೋದು ಮಾನಸ, ಆಮೇಲೆ ನಮ್ಮ ಅಕ್ಕ, ಆಮೇಲೆ ನಾನು. ಇದರಲ್ಲಿ ಅಂತೂ ಹತ್ತಬೇಕಾದ್ರೆ ಏನೂ ಅನ್ನಿಸ್ಲಿಲ್ಲ, ಆಡಬೇಕಾದ್ರೆ ಜೀವ ಬಾಯಿಗೆ ಬಂದಂಗೆ ಆಯಿತು. ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ನಾವು ಲಾಸ್ಟಲ್ಲಿ ಹೋಗಿ ಕೂತ್ಕೊಬಿಟ್ಟಿದ್ವಿ. ಸೊ ಅದಕ್ಕೆ ಅನಿಸುತ್ತೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಭಯ ಆಯಿತು. ಸೊ ಅದಾದಮೇಲೆ ನೋಡಿ ಇದರಲ್ಲಿ ನನ್ನ ತಮ್ಮ ಹೋಗಿ ಟಿಕೆಟ್ ತೊಗೊಬಿಟ್ಟಿದ್ದ, ಆಡೋಗ್ರಿ ಅಂತ. ಸೊ ಇದರಲ್ಲಿ ಆಡಿದ್ವಿ. ಬಟ್ ಇದರಲ್ಲಿ ಏನೂ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ, ಏನೋ ಒಂಥರ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ಅಷ್ಟೇ. ಆಮೇಲೆ ತೇರುಗಳನ್ನೆಲ್ಲ ನೋಡಿಕೊಂಡು ಪಾಪುಗೆ ಬಲೂನು ಮತ್ತು ನಾನು ನವಿಲುಗೆರೆ ತೊಗೊಂಡೆ. ಸೊ ಇನ್ನೇನು ತೊಗೊಂಡಿಲ್ಲ. ಫಸ್ಟ್ ಬಿಫೋರ್ ಆದರೆ ನಮಗೆ ಅಂತ ಬಳೆ ಅದು ಏನೇನೋ ತೊಗೊಳ್ತಾ ಇದ್ವಿ. ಬಟ್ ಇವಾಗ ಏನೂ ತೊಗೊಂಡಿಲ್ಲ. ಇವಾಗ ಎಲ್ಲ ಮಕ್ಕಳಿಗೆ ಏನು ಬೇಕು ಅಂತ ನೋಡಿಕೊಂಡು ಅವ್ರಿಗೆ ತೊಗೊಳ್ಳೋ ಸರಿ ಹೋಗುತ್ತೆ, ನಮಗೆ ಅಂತ ಏನೂ ತೊಗೊಳ್ಳಲ್ಲ ಅಂತ ನಾನು ನಮ್ಮ ಅಕ್ಕ ಇಬ್ಬರು ಮಾತಾಡ್ಕೊಂಡು ಬರ್ತಿದ್ವಿ. ಸೊ ಆಮೇಲೆ ಇವಾಗ ನಾವು ನಮ್ಮಮ್ಮ ಮನೆಗೆ ಹೋಗಲ್ಲ, ಡೈರೆಕ್ಟಾಗಿ ನಮ್ಮ ನಮ್ಮ ಊರುಗಳಿಗೆ ನಾವು ಹೋಗ್ತೀವಿ. ಸೊ ಲೇಟಾಗಿ ಹೋಗಿತ್ತು, 9 ಗಂಟೆ ಆಗಿತ್ತು ಅಂತ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಹಾಗೆ ಮನೆಗೆ ವಾಪಸ್ ಹೋದ್ವಿ. ಆಮೇಲೆ ನೈಟು ಪಲ್ಲಕ್ಕಿ ಮತ್ತು ಕರಗ ಇರುತ್ತೆ. ಸೊ ಅದನ್ನು ನಾನು ನನ್ನ ಫ್ರೆಂಡ್ಸ್ಗೆ ಹೇಳಿದ್ದೆ ಕಳಿಸೋದಕ್ಕೆ. ಸೊ ಅವ್ರು ಕಳಿಸಿದ್ದಾರೆ.
ಪಲ್ಲಕ್ಕಿ ಮತ್ತು ಕರಗ ಅಂತೂ ತುಂಬ ಚೆನ್ನಾಗಿದೆ. ಪಲ್ಲಕ್ಕಿಗಳಂತೂ ಒಂದಕ್ಕಿಂತಲೂ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ಕರಗ ತುಂಬ ಚೆನ್ನಾಗಿ ಆಡಿದೆ. ಫೈನಲಿ ಈ ಒಂದು ಜಾತ್ರೆ ಅನ್ನೋದು ಯುಗಾದಿ ಹಬ್ಬ ಹತ್ರ ಒನ್ ವೀಕ್ ಬಿಫೋರಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾರಾದರೂ ಬರಬೇಕು ಅಂದರೆ ನೆಕ್ಸ್ಟ್ ಇಯರ್ ಯುಗಾದಿ ಹಬ್ಬ ಯಾವಾಗಿದೆ ಅಂತ ನೋಡಿಕೊಂಡು ಸೊ ನೀವು ಆವಾಗ ಪ್ಲ್ಯಾನ್ ಮಾಡ್ಕೊಂಡು ಬರ್ಬೋದು. ಗೈಸ್, ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ guys. Bye bye, take care.